ಏನು ಮಾಡ್ತಾ ಇದೀವಲತ್ತ?
ಏನಿಲ್ಲ ಕದ್ ಬ್ಯಾಂಟಿ ಕೂತಿದೆ ಕಣ.
ಅವ್ವ, ನನಗೆ ಒಂದು ಕೆಟ್ಟ ಕನ್ಸು ಬೀಳ್ಬಿಡ್ತು ಕನ್ಲತ್ತ. ನಿಜಕ್ಕೂ ಒಸಿ ಕೆಟ್ಟ ಕನ್ಸಲ್ಲ ಕಣವ.
ಯಾಕಂಟಿ ಈಗ ಮನ್ಗಿದ್ರೆ ಆಗ್ಲತ್ತು?
ಹ್ಞೂ, ಅಯ್ಯೋ, ವಾತಾರಿಂದ ಬೆಳಿಗ್ಗೆ ತೊಳೆದು ಬಟ್ಟೆ ಒಗ್ದು ಎಲ್ಲ ಸಾಕಾದಂಗೆ ಐತೆ. ಅಯ್ಯೋ, ತಡೀಲಿ ಒಂದ್ಗಳು ಮನೆ ಕಳದ ಅನ್ಕೊಂಡು ಮನೆ ಕಡೆ ಕಣವ. ಕಣ್ಣು ಮುಚ್ಚುತ್ತೀನಿ, ನಿಮ್ಮ ತಾತ ರಾಮಯ್ಯ ಅವು ಏನು ಕಡ ಕನ್ಸ್ಕೊಂಡ್ಬಿಟ್ಟಿನಿ. ಅವ್ನು ಸತ್ತೋಗಿ ಏನು ಎಲ್ಲ ಬಡ್ಕೋತಾವ್ರೆ, ಅದೆಲ್ಲ ಏನು ಬಡ್ಕೊಂಡು ಕೆಚ್ಕೊಂಡು ಒಸಿ ಅಳ್ತೈತಿತ್ತಿಲ್ಲ ಕಣ್ಮಗ ಅನ್ಕಂಡೆ. ಅದಾದ್ಮೇಲೆ ಅವನ ಕಾಲ್ಗುಂಡಲ್ಲಿ ಅನ್ಕೊಂಡು ಇವಳಿಗೆ ನನ್ನ ಸಾವಂತಿಗೆ ಮಗ ಆದಂಗೆ ಕಾಣ್ಬಿಟ್ಟೆ ಕಣವ. ನಾನು ಕನ್ಸಲ್ಲ ಜಗಳಕ್ಕೆ ಹೊಂಟೋದೆ. ನಾನು ಜಗಳಕ್ಕೆ ಹೋಗಿ ಅವಳು ಏನು ಹಿಡ್ಕೊ ಹೊಡಿತಾ ಕುಂತಾಳ ಹಂಗೆ ಕಾಣಿಸ್ಕೊಂಡೆ. ಬೆಚ್ಚಿ ಬೆರ್ಗೋದೆ ಆದ ಹೆಂಗಾರ ಅಲ್ಲಿ ನೀನು ನನಗೆ ಹೊಡಿತಾ ಇದೀಯೇ ಹಂಗೆ ಕಾಣಿಸ್ಕೊಂಡೆ ಕಣ್ಮಗ.
ಹಾಂ ಸರಿ ಕಣಂಟಿ, ನೀವೇ ನಾವು ಯಾವಾಗ ತಾನೇ ಹೊಡ್ದಾಡವಂಟಿ, ಇದೊಳೆ ಸರಿ ಕಂದ್ ಬಿಡಿ.
ಒಸಿ ಅಲ್ಲ ಕಣವ, ಒಸಿ ಅಲ್ಲ, ಒಂಥರ ವಿಚಿತ್ರವಾದ ಕನಸು. ನಾನೋಗಿ ಕೆಂಪಕ್ಕನ ನಾನೋಗಿ ಮಾತಾಡ್ಸೋದು, ನಿನಗೆ ಬಂದು ಹೇಳೋದು, ಅಯ್ಯೋ ಒಂದೊಂಥರ ಚಿತ್ರ ವಿಚಿತ್ರವಾದ ಕನಸು, ಒಸಿ ಅಲ್ಲ. ಅಯ್ಯೋ ಹೋಗತ್ತಾಗಿ ಅದಕ್ಕೆ ವಾತಾವರಣ ಮನೆ ಬಿಡೋದು ಕಣ್ಮಗ. ವಾತಾವರತ್ತು ನ್ಯಾಯವಾಗಿರೋ ಕನ್ಸು ಬೀಳಕ್ಕಿಲ್ಲ, ಸುಮ್ಮನೆ ಎಂತೆಂಥದ್ದು ಎಂತೆಂಥದ್ದು ಕನ್ಸು ಬೀಳೋದು ಅತ್ತಾಗೆ.
ಅಯ್ಯ ನಾನು ಅದಕ್ಕೆ ಮನೆ ಕಳಕಿಲ್ಲ ಅಂತ ತಲೆನೋವು ಬಂದಂಗೆ ಏನೇನೋ ಕನಸು ವಿಚಿತ್ರವಾಗಿ ಬರ್ತಾರೆ ಕಣಂಟಿ. ನಾನು ಅದಕ್ಕೆ ಮತ್ತೆ ಮನೆ ಕಳಕಿಲ್ಲ ನಾನು.
ಅಯ್ಯೋ, ನಾನು ಯಾವಾಗಲೂ ಮನೆ ಕದಿತಿಲ್ಲ ಕಂತಾಯಿ, ಈಗ ಯಾಕೋ ಕಣೆ ಹಿಂಗೆ ನಿದ್ದೆ ಬಂದಾಗ ತೂಗುಡಿಕೆ ಬಂದಾಗ ಆಯ್ತಲ್ಲ ಅಂತ ಮನೆ ಕಂಡೆ. ಹಿಂಗೇನೋ ಉಸ್ಕಿ ಸರಿ ಇಲ್ವಾ? ಆಮೇಲೆ ಒಂದು 500 ರೂಪಾಯಿ ಕಾಸು ಕೊಡ್ಬೇಕನವ. ಅದಕ್ಕೆ ಬಂದ್ಗಿಂದಿದ್ದಾನೇನೋ ಸಾಮಗಿಂಬ್ಳ ಯಾರು ಕೊಟ್ಬಿಡ್ತೀನಿ. ಏನು ಒಳ್ಳೆ ಸತ್ತೋದಂಗೆ ನಾನು ಕನ್ಸಲ್ಲಿ ಯಾಕೆ ಕನ್ಸ್ಕೊಂಡ ಒಯ್ಯೆ.
ಅಯ್ಯೋ ಏನೇನಾರು ಮಾತಾಡ್ಕೊಂಡು ಕೂತಿರ್ತೀವಿ, ಅದಕ್ಕೆ ಕದ್ ಬಿಡಂಟಿ, ಕನ್ಸ್ಗೆಲ್ಲ ಎದ್ರಕೊಂಡಾರ ನೀವು.
ಅವ್ವ ಕನ್ಸ್ಗೆ ನಾನು ಅದಕ್ಕೆ ಎದ್ರಕೊಳ್ಳಿಲ್ಲ, ನೀನು ನಾವು ಜಗಳ ಆಡ್ತಿದ್ವಲ್ಲವ ಯಾವತ್ತೂ ಇಲ್ಲ. ನಾವು ಅವ್ವ ಮಕ್ಳಂಗಿವಿ ಎಷ್ಟು ಚೆನ್ನಾಗಿ. ಅಯ್ಯೋ ಎಲ್ಲ ನೋಡ್ದವರೆಲ್ಲ ಹಂಗೆ ಅಂತಾರೆ, ಅಲ್ಲಿ ಗಾರ್ಮೆಂಟ್ಸಲ್ವೇ ಹಂಗೆ ಮಾತಾಡ್ಕೊತಾರೆ ಕಣವ. ಇಬ್ರುವೇ ಜೋಡಿ ಮಾತ್ರ ಸೂಪರು, ಅಕ್ಕ ತಂಗಿಯರು ಎಷ್ಟು ಚೆನ್ನಾಗವ್ರು ನೋಡು, ಅಕ್ಕ ತಂಗಿಯರಂಗೆ ಕಾಣ್ತಾರಲ್ಲ ಅನ್ಕೊಂಡು ಏನು ಹೊಸಿ ಖುಷಿ ಪಡ್ತಿದ್ದಿಲ್ಲ. ಹಂಗೆ ಅಷ್ಟೊಂದು ಖುಷಿ ಪಡ್ತಿದ್ರು. ಇದೇನಪ್ಪ ಹಿಂಗೆ ಹೊಡೆದಾಡ್ತಾ ಕುಂತೀವಲ್ಲ, ತಲೆ ಮುಂದೆ ಹಿಡ್ಕೊಂಡು ಹಿಡ್ಕೊ ಹೊಡಿತಾ ಕುಂತಿದ್ದೀನಿ ನೀನು ಅನ್ಕಂಡೆ.
<laughs> ಸರಿ ಕಂತ ಹಾಕಂಟಿ, ನಾನು ತಲೆ ಮೊದಲು ಹಿಡ್ಕೊ ಒಡೆ ಮುಟ್ಟಕ್ಕಾಗಿದ್ದಾನೆ.
ಹ್ಞೂ ಹಂಗೆ ಅನ್ಸ್ಕೊಂಡೆ ನಾನು, ಎದ್ರಿಕೆನಾಗೋಯ್ತು ನನಗೆ.
ಕನ್ಸ್ಗೆಲ್ಲ ಎದ್ರಕೊಂಡಾರಂಟಿ ಬಿಡಂಟಿ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ.
ಅಯ್ಯೋ ಅದಕ್ಕೆ ತಲೆ ಹಿಡ್ಕೊಂಡಂಗೆ ಆಗ್ಬಿಟ್ಟದ. ಒಂಚೂರು ಕಾಪಿನಾರು ಕಾಯ್ಸವ ಆಲಿತಿತ್ತಿಲ್ಲ, ಅದಕ್ಕೆ ಒಂಚೂರು ಕಾಪಿ ಕಾಯಿಸು ಸುಮ್ಮನೆ ಕುಡಿಯೋದನ್ಕ ಬಂದೆ.
ಹ್ಞೂ ಇಡ್ ಮಡಿ ಕೊಟ್ಟಂತ ತಡ್ರಂಟಿ, ಮಡಿ ಕೊಟ್ಟಂತ ತಡ್ರಿ, ತರಿಸ್ತೀನಿ. ನಮ್ಮ ಇದ ಬರಲಿ ಹಾಲ ತರಿಸ್ತೀನಿ.
ನಿಮ್ಮನೂ ಇಲ್ವಾ ಹಾಲು? ಬೇಡ ಬಿಡು, ಮತ್ತೆ ತಕೊಂಡೋಗಿ ಮಾಡ್ಕೊಂಡು ಕುಡಿತೀನಿ.
ಇಲ್ಲ ಅರ್ಧ ಲೀಟ್ರ್ ಬಿಟ್ಸ್ಕೊಂಡಿದ್ವ ನೆನೆ ಸಂಜೆಲಿ ಕಾಯಿಸ್ ಮಡಗಿದೆ. ಒಂಥರ ಅವನು ಹಾಲು ಕುಡ್ದ, ಅವ್ನು ಕಾಪಿ ಕಾಯಿಸ್ಕೊಟ್ಟೆ. ನಾನು ಈ ಒಸಿ ಇತ್ತು ಟೀ ಮಾಡ್ಕೊಂಡು ಕುಡ್ದೆ.
ಸರಿ ಆಯಿತು ಬಿಡವ, ಹೆಂಗೋ ಒಳ್ಳೇದಾಯ್ತು, ಹಾಕೊಂಡು ಕುಡಿತೀನಿ ಬಿಡು, ಏನಂತೆ.
ತರಿಸ್ತೀನಿ ತಡ್ರಿ, ತರಿಸ್ತೀನಿ ತಡಂಟಿ.
ಇನ್ನೇನವ, ಎಲ್ಗೋದ ಗೋವಿಂದ?
ಕೆಲ್ಸಕ್ಕೆ ಹೋಗಾರ ಇವತ್ತು, ಅವತ್ತಿಂದಿಲ್ಲ ಇವತ್ತಿಂದ ಕೆಲಸ ಆಯ್ತದಂತೆ. ಅದಕ್ಕೆ ಹೋಯ್ತೀನಿ ಅನ್ಕ ಓದಕನಂಟಿ. ಹೋಗ್ಬಿಟ್ಟು ದುಡ್ಡು ತಂದು ಕೊಟ್ಟಾಕ್ತಾನೆ, ಅವ್ನು ಕೆಲ್ಸಕ್ಕೆ ಕೊಡ್ತಾನೆ, ಉಪಯೋಗ ಬರೋದು ನೋಡತ್ ತಡೀರಿ.
ಅವನು ಸರಿ ದೊರ್ಕತ್ತ ಹಾಕು, ಕೊಡ್ತಾನ ಹಾಕು, ದಬಾಯಿಸ್ ಕೇಳವ ನೀನು. ಹಂಗಂದ್ರ ಅದ ದಬಾಯಿಸ್ ಕೇಳಬೇಕು.
ಅಯ್ಯೋ ಸುಮ್ಕಿರಿ, ಫಸ್ಟ್ ಇವತ್ತು ಹೋಗೋಣ, ಮೊದಲು ಯಾವ ಕೆಲಸ ಮಾಡ್ಕೊಬರ್ಲಿ ಅವ್ನು ಸೋಂಬೇರಿ ಬೈಲ್ ಮುನ್ನಾಕ.
ಅಯ್ಯೋ, ನೀವೆಲ್ಲ ಹೋಗಿದ್ರಿ ಕಣವ ಸಾವಿಗೆ ಸಾವಿಗೆ. ನೀನು ಹೋಗಿದ್ದಿಲ್ಲ, ನಿನ್ ಗಂಡ ಹೋಗಿ. ಏನು ಹೋಗೋದು ಬರೋದು ಹೋಗೋದು ಬರೋದು, ಏನು ಚೆನ್ನಾಗೇ ಆಗ್ಬಿಟ್ಟಿದೆ. ಕೆಲಸ ಮಾಡೋನು, ಸಂಬಳ ತಂದು ಕೊಡೋದು ನಿನ್ಗೆ ಹಂಗೆ ಕಾಣಿಸ್ಕೊಂಡೆ.
ಬುಡಿ, ಕನ್ಸಲಾರು ಮಾಡೋಣಲ್ಲ.
ಸರಿ ಕಣವ, ನಾಳೆ ಕೊತ್ಲದ ರೆಡಿ ಆಗ್ಬಿಡು ಹೋಗೋದ ಕೆಲಸಕ್ಕೆ.
ಹಾಂ ಸರಿ ಕಣಟಿ, ಆಯಿತು.
GM ಸರ್ಗೆ ಕೊಡೋದು ನಂಬರ.
ಅಟಿ ನಿಮ್ದು ಅಮ್ಮೆ ಬೇಡ, ಸುಮ್ಕಿರಿ. ಇಲ್ದವ್ರು ತಲಾಟೆಗಳು ಕೆಲಸ ಯಾಕೆ? ನಿಮ್ದು ಅಮ್ಮೆ ನಿಮ್ಮ ಕಾಲು ಕಟ್ಕೊತೀನಿ ಕಣಟಿ, ಕೊಡಬೇಡಿ ನೀವು.
ಆಯ್ತು ಬಿಡು, ಬೇಡ ಅಂದ್ಮೇಲೆ ಆಯ್ತು ಬಿಡು, ಕೊಡಕ್ಕಿಲ್ಲ. ಹೇಳ್ತೀನಿ ಹಿಂಗೆ, ಅವಳು ಮಾತಾಡಕ್ಕಿಲ್ಲ ಸರ್, ಅವಳ ಗಂಡ ಸರಿ ಇಲ್ಲ ಕನ್ಸ ಅಂತ ಹೇಳ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ.
ಹಾಂ ಸರಿ ಆಯಿತು, ಹಂಗೆ ಮಾಡಿ ಕಣಟಿ. ಅಯ್ಯೋ ಈಗ ಅನ್ಬೋಸ್ರೆ ನರ್ಕವೇ ಸಾಕು ನನಗೆ, ಸುಮ್ಕಿರಿ. ಈ ಮದುವೆ ಆಗ್ಬಿಟ್ಟು ನಾನು ಯಾವ ಗಂಡಸು ಸವಾಸು ಬೇಡ ಅನ್ಸ್ಬಿಡೋದು ನನಗೆ. ಒಬ್ಬನ ಕಟ್ಕೊಂಡೆ ಈ ಮಟ್ಟಿಗೆ ಅನ್ಬೋಸ್ಬೇಕಾಗದೆ ಅವ್ರ ಕುಟೆಲ್ಲ ಮಾತಾಡ್ಕೊಂಡು ಕತ್ತಿರ್ಕೊಂಡು ಅದೇ ಮನೆ ಬರ್ಬಂಟಿ. ಏನೋ ಒಂದು ಕೆಲಸ ಮಾಡ್ಕೊಬರ್ಬೇಕು, ಮನೆಗೆ ಬರ್ಬೇಕು, ಅಷ್ಟು ಬಿಟ್ಟು ನನಗೆ ಯಾವ್ದ್ರ ಬಗ್ಗೆನೂ ಇಷ್ಟ ಇಲ್ಲ ಕಣಟಿ. ನೀವೇನಾರು ಅನ್ಕೊಳ್ಳಿ.
ಅಲ್ಲ ಕಣ್ಮಗ, ನಾನು ಹೇಳೋದೊಂದು, ಇವಳು ನವ್ಯ ಸಂಬಳ ತಕತಾಳ, ಅಪ್ಪನ ಕಾಸು ಕೇಸ್ ಕೊಟ್ಟಾಳ.
ಯಾವ ನಾಯಿ ಅಂತಾನೆ ಮಾತಾಡ್ಸಕ್ಕಿಲ್ಲ ಇದನ್ನ. ಇವ್ನ ಮಾತಿಗೆ ತರ್ಸ್ಬಿಟ್ಟಿದ್ರೆ ಇನ್ನೂ ಅದೆಷ್ಟು ಓಡಾಡು ಹೊಳೆ ಕಳ್ಕೊಳ್ಳೋಣ. ಮಾತು ಫೋನ್ ಮಾತಾಡಕ್ಕಿಲ್ಲ ಕಣಂಟಿ. ಮಾತಾಡಕ್ಕೆ ಅವಳು ಮಾತಾಡೋದಾಗ ನಾನೇ ಕೆಲ್ಸಕ್ಕೆ ಹೋಗೋನು. 60-70 ಸಾವಿರ ಸಂಬಳ ಅವಳಿಗೆ. ಒಂದು 10,000 ರೂಪಾಯಿ ಕೊಟ್ಬಿಟ್ಟಿದ್ರೆ ನಾನು ಕೆಲಸಕ್ಕೆ ಹೋಗಂಗಿತ್ತಿಲ್ಲ. ನನ್ನ ಮಗಿ ನೋಡ್ಕೊಂಡು ಆರಾಮಾಗಿ ಮನೇಲಿರೋನು. ಅವಳು ಏನು ನಾನು ಸಾಕಿ ಇತ್ತಿಲ್ವಂಟಿ, ಸಲುವೆ ಇತ್ತಿಲ್ವಾ? ಹಾಂ ಏಯ್ ಸುಮ್ಮನಿರು, ನಾವು ಹಂಗೆ ನೋಡ್ಕೊಂಡಿತ್ತಿಲ್ವಂಟಿ, ನಾನು ನೋಡ್ಕೊಂಡೆ ಇತ್ತಿಲ್ವಾ? ಅವಳನ್ನ 5 ವರ್ಷದವಳು ಹಿರಿಯವಳು, ಇವಳು ಒಂದು 3 ವರ್ಷದವಳು ನನ್ನ ಮದುವೆದಾಗ. ಆ ತಾವಿನ ಸಾಕಿತ್ತಿಲ್ವಾ? ಈಗ ಮುಂದೆ ಕಟ್ಕೊಬಿಟ್ರುವೆ. ಅವತ್ತಿನ ಚೆನ್ನಾಗಿತ್ತಿಲ್ವಂಟಿ, ಅವತ್ತಿನ ಸಾಕಿತ್ತಿಲ್ವಂಟಿ, ಅವತ್ತಿನ ಸಲುವಿತ್ತಿಲ್ವಂಟಿ. ಹಾಂ ಈ ಥರ ಬುದ್ಧಿ ಕಲ್ತ್ಕೊಂಡು ಅವ್ವ ಏನಾರು ಕಲ್ತ್ಕೊಳ್ಳ ಹಾಕಂಟಿ. ಸುಮ್ಮನೆ ಯಾಕೆ ಅವ್ರ ಬಗ್ಗೆ ಮಾತಾಡೋ ಉಪಯೋಗ ಇಲ್ಲ ಕಣಂಟಿ. ನಾನು ಅವಳು ಇದು ನೋಡಕ್ಕೆ ಬರ್ನಿ ನೋಡಿ ಅಂತ ಕರುಬ್ಲಿ ಇರಬೇಕು ಅಂತ ಹಾಸ್ಪಿಟ್ಲಿಗೆ ಸೇರ್ಸಿದ್ರು ಮಗಿನ. ಇಷ್ಟೆಲ್ಲ ಆದ್ರೂ ತಿರುಗಿ ನೋಡಿಲ್ವಲ್ಲಂಟಿ ಇವಳು. ಹಾಂ ಹಿಂಗೆ ಬುದ್ಧಿ ಕಲಿಯೋದು. ತಿರುಗಿ ನೋಡಿದ್ಲ ಅವಳು ತಮ್ಮ ತಮ್ಮ ಹುಷಾರ್ ತಪ್ಪನೆ ಅಂತ. ಅವ್ರ ಬಗ್ಗೆ ಯಾಕೆ ಮಾತಾಡ್ಕೋಬೇಕು, ಯಾಕೆ ಆಸೆ ಮಾಡಬೇಕು? ಕಂಡೋರ್ಗೆ ಕಂಡೋರ್ ಲೆಕ್ಕ ಕಣಂಟಿ ಅವು, ನಮ್ಮವಲ್ಲವು ನಮ್ಮವಲ್ಲವು ಕಂಡೋರ್ ಲೆಕ್ಕ. ಸುಮ್ಮನೆ ಯಾಕೆ ಆಸೆ ಮಾಡ್ಬೇಕಂಟಿ? ನಾನು ಆಸೆ ಮಾಡಕ್ಕೆ ಹೋಗಿಲ್ಲ ಕಣಂಟಿ, ನೀವೇನಾರು ಅನ್ಕೊಳ್ಳಿ, ನಾನು ಆಸೆ ಮಾಡಕ್ಕೆ ಹೋಗಿಲ್ಲ.
ಅಯ್ಯೋ ಬಿಸಾಕ್ ಮಗ, ಅದೇನೋ ಅಂತಿದ್ರಂತೆ, ಹೆಂಗಾಯ್ತು ಕತೆ ಕತೆ. ಅಲ್ಲ, ಅದೇನೋ ಸುಮ್ಮ ಮಾಡಕ್ಕೆ ಕೆಲ್ಸ ಇಲ್ದಾನೆಯ, ಅದೇನೋ ಅಂತಿದ್ರಂತೆ ಹಂಗೆ ಆಯಿತು. ಅವ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬಿಡಕನ್ನ ಲತಾ, ನೀನು ಸುಮ್ಕಿರು, ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀನು ಸುಮ್ಮನೆ ಆರಾಮಾಗಿ ಇರೋದು ಕಲಿ. ಹೋಯ್ತೀನಿ, ಹೊಸಿ ರಗ್ಗುಗಳವೆ, ಹೊಸಿ ಹಜ್ಜಾಕ್ತೀನಿ. ನಾಳೆ ಹಬ್ಬ ಅಲ್ವಾ, ಧೂಳ್ನಂಗಾಗವೆ ರಗ್ಗುಗಳೆಲ್ಲವೆ. ನಾನು ಅಜ್ಜಿ ಒಣಗಾಕ್ಬಿಟ್ಟು ಎದ್ದಿ ಸಿಟ್ಕೊಂಡು ಗುಡ್ಸ್ಕೊಂಡು ಹಬ್ಬ ಮಾಡ್ಕೊಳಕಾಯ್ತದೆ.
ಸರಿ ಕಣಟಿ, ಆಯಿತು ಸರಿ. ಮತ್ತೆ ಯಾರು ಇದ್ರೆ ಕಾಪಿನಾರು ಕಾಯಿಸ್ಕೊಡೋನು. ಯಾರೇ ಬಂದ್ರ
ಕೆಲ್ಸಕ್ಕೆ ಹೋಗ್ಲಿಲ್ಲ ಮಗ?
ಇಲ್ಲ ಕಣಟಿ, ಹೋಗ್ನಿಲ್ಲ. ಕೆಲ್ಸಕ್ಕೆ ಅಂತ ಹೋದೆ, ಹಬ್ಬ ಕಳ್ಕೊಂಡ್ಮೇಲೆ ಹೋಗೋದ ಅಂತ ಅಣ್ಣ.
ಕೆಲ್ಸಕ್ಕೆ ಹೋಗ್ಬೇಕಲ್ವ್ರಿ ನೀವು? ಮತ್ತೆ ಅವ್ನು ಒಬ್ಬನ ನಂಗೆ ಗುರಿ ಹಾಕೊಂಡು ಕುಂತಿದ್ರಲ್ಲ 15 ದಿವಸದಿಂದನೂ. ಇನ್ನೆಲ್ಲೂ ಕೆಲಸ ಇಲ್ವಾ? ಮಾಡ್ತೀವಿ ಅನ್ನೋರಿಗೆ ಹುಡುಕ್ತೀವಿ ಅನ್ನೋರಿಗೆ ಕೆಲಸಗಳೇ ಸಿಗಕ್ಕಿಲ್ವಾ? ಅದು ಏನಾಗಾಡಿರಿ ನೀವು?
ಸರಿ ಕಲೆ, ಇದು ಒಳ್ಳೆಯ ಅಲ್ಲಿ ಸಿಗ್ದವ್ರು ನಾನೇ ಮಾಡನೆ. ಅವ ಅಣ್ಣ ಹೇಳೋದಕ್ಕೆ ಹೋಗು, ನಾಳೆ ಒಂದಿವ್ಸ ಕಳ್ಕೊಂಡು ಆರ್ದಿಂದ ಹೋಗೋದ, ಇನ್ನೂ 6 ತಿಂಗಳು ಗಂಟೆ ಇಡ್ದಂಗೆ ಕೆಲಸ ಅದೇ ಅಂತ.
ಸರಿ ಕಣ, ಹಾಕಿ ನೀವೇ ಚೆನ್ನಾಗಿ ಹೇಳ್ತಾ ಇದ್ದೀರಿ ಕಣ.
ಹಂಗಲ್ಲ ಕಣಪ್ಪ, ಎಲ್ಲಾರೇ ಹುಡುಕಿ ಸೇರ್ಕೊಳ್ಳೋದಲ್ವ ಕೆಲ್ಸಕ್ಕೆ ನೀನು? ಹಂಗಂದ್ರೆ ಅದದ. ಹಿಂಗೆ ನೋಡಿ ನಮ್ಮ ಹೊಟ್ಟೆನೇ ಹೆಂಗೆ ಮಾಡ್ಕೊಂಡು ಹೋಯ್ತಾ ಇದ್ದಾನೆ ಹಣ್ಣಿನ ವ್ಯಾಪಾರವ. ಹಂಗೆ ಹಣ್ಣು ಅಂಗಡಿ ಶುರು ಮಾಡ್ಕೊಂಡ್ರೆ ಚೆನ್ನಾಗಿ ಹೋಯ್ತಾವ್ನಿ. ನೀನು ಹಂಗೆ ಮಾಡ್ಕೊಂಡು ಹೋಗುವೆ ಮಾದೇವನ ಕೈಲಿ ಲೋನ್ ಪನ್ಗೆ ಹಾಕಿಸ್ಕೊಂಡು.
ಏನು ಕೇಳಿರಂಟಿ, ಬೇಜಾರು ಕನಟಿ ಕೇಳಕ್ಕೆ.
ಬೇಜಾರು ಮಾಡ್ಕೊಂಡ್ರೆ ಅದ ಬದುಕಬೇಕು ಅಂದ್ರೆ ಒಬ್ಬರ ಮುಂದೆ ತಲೆ ತಗ್ಸ್ಲೇಬೇಕು ಕಣ್ಮಗ, ಏನದದು?
ಅಯ್ಯೋ ತಲೆ ತಗ್ಸೋದು ಅಂತಲ್ಲ ಆಂಟಿ, ಈಗ ಸುಮ್ಮನೆ ನಾನು ಅವನ್ನ ನಿಷ್ಠುರ ಮಾಡ್ಕೊಬಿಟ್ಟಿನಿ. ಈಗ ಇದ್ದಕ್ಕಿದ್ದಂಗೆ ಕೇಳಕ್ಕೆ ಹೋದ್ರೆ ನೋಡಕ್ಕೆ ಕಾರ್ಯವಾಸಿ ಕತೆ ಕಾಲು ಕಟ್ಟ ನನಗೆ ಬಂದವನೇ ನಮ್ಮ ಅಣ್ಣ ಅಂತ ಅನ್ಕೊಳಕ್ಕಿಲ್ವಾ?
ಅದೇ ಕನ್ಕೊಂಡರು ನೀವು ಸುಮ್ಮನೆ ಒಳ್ಳೆ ಇಲ್ದೋದ್ರ ಇದನ್ನ ನಿಮ್ಮ ಪಡ ನೀವೇ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರಲ್ಲ ನೀವು. ಯಾಕೆ ಅನ್ಕೊಂಬಿಟ್ಟರು ಹೋಗಿ ನಮಗೂ ಲೋನ್ ನಂಗೆ ಹಾಕ್ಸ್ಕೊಡಿ ಅಂತ ಕೇಳ್ಬೇಕು ತಾನೆ.
ಹೇ ನಾನು ಹೋಗಿಲ್ಲ, ಅವತ್ತೇ ಹೇಳ್ದಿದ್ಯಲ್ಲ ಅವ್ರ ಮುಂದೆ ಹೋಗಿ ಕೈ ಚಾಚ್ಬೇಡ ಅಂತ. ಇನ್ನೇನು ಅಲ್ಲ ನೋಡಂಟಿ, ಸೋಬಿತನ್ಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ ಕಳ್ಸಿದ್ಲು ಕಣಂಟಿ. ಚಂದ ಎಲ್ಲವ ಅಥವಾ ಹೇಳಿ ನೀವೇ ಅವಳನ್ನ ಎಲ್ಲಿ ಏನು ಮಾಡೋಳು? ಈಗ ನಮ್ಮ ಬಾವನ್ಗೆ ಹೇಳಿದ್ಲು, ನನ್ನ ಮುಂಗಡ್ಲೆ ಹೇಳಿದ್ಲು. ಈಗ ಅಣ್ಣನ ಕೆಲಸ ಇಲ್ದ ನಿಂತದಲ್ಲ, ಎಲ್ಲರೂ ನಿಮ್ಮ ಆಫೀಸಲ್ಲಿ ಒಂದು ಕೆಲಸ ಕೊಡಿ ಅಂತ ನಾನು ಮುಂಗಡ್ಡೆ ಅಂದ್ಲು ಕಣಂಟಿ. ಇನ್ನೊಂದು ದಿವಸ ಹೋಗಿದ್ದೆ ನಾನು. ಹಂಗಂದಿತ್ತು ನಮ್ಮ ಬಾವ, ಇಲ್ಲ ಕಣೆ ಯಾವ ಕೆಲಸನೂ ಖಾಲಿ ಇಲ್ಲ ಅಂತ ಅಂತಲ್ಲ. ಅವಳೇನು ಮಾಡೋಕ್ಕಾದದು? ಆ ಬೆಣ್ಣು ಕುಡ್ ಜಗಳಕ್ಕೆ ಬಿದ್ದರೆ ಇವಳು ಒಂದಂದು ಒಂದು ಬಿಡ್ನಿಲ್ಲ ಬೆಣ್ಗೆ ಕೈಲಿ ಬಾಯ್ಲಿ ಅಂತ ಆ ಪಾಟಿ ಮಾತಾಡಿದ್ಲಲ್ಲ, ಹಂಗೆ ಮಾತಾಡೋ ಸರ್ ಬಂದ್ಬಿಟ್ಟದ.
ಏನು ಮಾತಾಡಕ್ಕೆ ಹೋಗಿದೆ? ಅವಳು ಮಾತಾಡಿರೋ ಮಾತ್ಕೊಳ್ಳು ಸರಿ, ನಿನ್ನ ತಂಗಿ ಮಾತಾಡಿರೋ ಮಾತ್ಕೊಳ್ಳು, ನನ್ನ ಮಾತು ಸರಿ ಇಲ್ಲ ನಿನಗೆ. ನಿನ್ನ ತಂಗಿಗಳು ಚೆನ್ನಾಗಿ, ನಿನ್ನ ತಂಗಿ ಚೆನ್ನಾಗಿ ಮಾತಾಡಿದ್ಲು.
ವಾ ತಾಯಿ ಸುಮ್ ಕುತ್ಕೊಬಿಡು ನೀನು, ಏನು ಮಾತಾಡೋಕೆ ಹೋಗ್ಬೇಡ, ಹುಚ್ಚ ಇಡ್ಸ್ಬೇಡ ನನಗೆ. ಹಿಂಗೆ ಕರಂಟಿ ಮನೆಗೆ ಬರಕ್ಕೆ ಬಿಡೋಕಿಲ್ಲ, ತಲೆ ತಿಂತಾಳೆ ಕೆಲಸ ಇಲ್ದ ನಾನು ಎಲ್ಲೋಗ ನಟಿ, ಎಲ್ಲೋಗ ನೀವೇ ಹೇಳಿ.
ಆಯ್ತು ಸುಮ್ಕಿರ್ ಮಗ, ಎಲ್ಲರೂ ಹುಡಿಕೋ, ಇನ್ನೇನ್ ಮಾಡಿ ಕುತ್ಕೊಂಡ್ರ ಅದದಪ್ಪ. ಈಗ ಅವಳ ಹಬ್ಬಳು ಸಂಬಳ ಹಚ್ಕೊಂಡು ಕುತ್ಕೊಂಡ್ರ ಅದದ. ಎಲ್ಲ ಇದ್ ಮಾಡ್ಬೇಡ ನೀನು, ಕರ್ದಿ ಕೆಲ್ಸಕ್ಕೆ ಹೋಗು, ಸೋಂಬೇರಿ ಬುದ್ಧಿ ಕಲಿಬೇಡ್ದು.
ನಾನು ಯಾಕೆ ಸೋಂಬೇರಿ ಯಾಕನಟಿ, ಇದೊಳ್ಳೆ ಸರಿ ಕಂದ್ಬಿಡಿ ನೀವು, ಒಳ್ಳೆ ಚೆನ್ನಾಗಂತ ಇದ್ರಿ. ಕೆಲಸ ಸಿಕ್ಕರಲ್ಲ ಮಾಡಾನೆ ಕೆಲಸ ಸಿಗ್ದಾರೆ ಏನು ಕೆಲಸ ಮಾಡಾನೆ?
ಉದ್ದಾರ ಆಯ್ಕಿಲ್ಲ, ಉದ್ದಾರ ಆಯ್ಕಿಲ್ಲ ಇವನು, ಉದ್ದಾರ ಆಯ್ಕಿಲ್ಲ ಕಣ್ಮಗ.
ಉದ್ದಾರ ಈ ಬುದ್ಧಿ ಕಲ್ತಾರ ಮಾಡಾಟಿ ಬಂಗವ ಉದ್ದಾರ ಆಯ್ತಾನೆ ಕಣ ಅವನು. ಹೊಸಿ ಚೆನ್ನಾಗಿ ಉದ್ದಾರ ಹಾಕಿಲ್ಲ ಅವನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.